ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಎಲ್ರಿಗೂ ಡೈಲಿ ವ್ಲಾಗ್ಗೆ ಸ್ವಾಗತ. ಎಲ್ರಿಗೂ ಫಸ್ಟ್ಲಿ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ಅಲ್ವಾ ಇವತ್ತು? ನನ್ನ ಕಣ್ಣಲ್ಲಿ ನೋಡಿ, ಇದು ಸ್ವಲ್ಪ ಸನ್ಸ್ಕ್ರೀನ್ ಹಚ್ಕೊಂಡೆ, ಅದು ಕಣ್ಣೊಳಗಡೆ ಹೋಗ್ಬಿಟ್ಟಿದೆ ಅನ್ಸುತ್ತೆ. ಫುಲ್ ಕಣ್ಣಲ್ಲಿ ಅವಾಗಿಂದ ನೀರು ಬರ್ತಾಯಿದೆ. ಸೊ ಈಗ ರೆಡಿ ಆಗಬೇಕು. ಆ್ಯಕ್ಚುಲಿ ನಾನು ಪೂಜೆ ಮಾಡಬೇಕಲ್ಲ ಅಂತೇಳಿ ಹೊಸ ಬಟ್ಟೆ ಹಾಕ್ಕೊಂಡು, ಅಂದರೆ this is not ಹೊಸ ಬಟ್ಟೆ, ಒಂದ್ಸಲಿನೂ ಹಾಕಿಲ್ಲ. ಇದು ಈ ಡ್ರೆಸ್ನೇ ಹಾಕ್ಕೊಂಡು ಪೂಜೆ ಮಾಡಿದೆ. ಈಗ ತಿಂಡಿ ತಿಂದು ಚೆನ್ನಾಗಿ ಚೆನ್ನಾಗಿರೋ ಡ್ರೆಸ್ ಹಾಕ್ಕೊಂಡು, ನಮ್ಮ ಯಜಮಾನ್ರು ನಿನ್ನೆ ನನಗೋಸ್ಕರ ಸೀರೆ ತಂದಿದ್ದಾರೆ ಗೈಸ್. ಸೊ ಸೀರೆ ಉಟ್ಕೊಂಡು ರೆಡಿಯಾಗಿ ರೆಡಿ ಆಗ್ಬೇಕು ಆ್ಯಕ್ಚುಲಿ ಅಷ್ಟೇ. ಆ್ಯಕ್ಚುಲಿ ರಘು ಬೆಳಗ್ಗೆನೇ ವೀಡಿಯೋ ಮಾಡೋಣ ಅಂತ ಅಂದ, ಬಟ್ ಅವನು ಏನೋ ಸಡನ್ನಾಗಿ ಕೆಲಸ ಬಂತು, ಸ್ನಾನನೂ ಮಾಡಲಿಲ್ಲ ಪಾಪ, ಕೆಲಸ ಇದೆ ಅಂದ್ಬಿಟ್ಟು ಹೋಗ್ಬಿಟ್ರು. ಸೊ ಈಗ ನಾನು ಪೂಜೆ ಮಾಡಾಯಿತು, ತಿಂಡಿ ಎಲ್ಲ ರೆಡಿ ಮಾಡಾಯಿತು, ಮಧ್ಯಾಹ್ನಕ್ಕೆ ಬೆಳಗ್ಗೆ ಎಲ್ಲದಕ್ಕೂ ರೆಡಿ ಮಾಡಿ ಇವಾಗ ಪೂಜೆ ಮಾಡಿ ಬಂದು ಕುತ್ಕೊಂಡೆ, ಎಲ್ಲ ರೆಡಿ ಮಾಡ್ಬಿಟ್ಟು ಬಂದು ಕುತ್ಕೊಂಡೆ. ಸೊ ಬನ್ನಿ, ನಮ್ಮ ಮನೇಲಿ ನಾನು ಹೇಗೆ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಆ್ಯಂಡ್ ಮನೇಲಿ ಏನೇನೆಲ್ಲ ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ಒಬ್ಬಳೇ ಕ್ಲೀನಾಗಿ ಶಿಸ್ತಾಗಿ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು, ನನ್ನ ಮಗಳು ಆಚೆಯಲ್ಲಿ ಹೋಗಿದ್ದಾಳೆ ಫ್ರೆಂಡ್ಸ್ ಮನೆಗೆ, ಅವ್ರಿಗೆಲ್ಲ ತೋರಿಸ್ಬಿಟ್ಟು ಬರ್ತೀನಿ ಅಂತ. ನಮ್ಮ ಮನೇಲಿ ಯುಗಾದಿ ಹಬ್ಬ ಹೀಗಿದೆ ಗೈಸ್. ಆ್ಯಂಡ್ ನಾನು ಬೆಳಗ್ಗೆ ನಮ್ಮ ಬೆಂಗಳೂರು ಸ್ಟೈಲು ಬೇವು ಬೆಲ್ಲ ರೆಡಿ ಮಾಡಿದ್ದೆ. ಇದು ಹೊಸಪೇಟೆ ಸ್ಟೈಲ್ ಬೇವು ಬೆಲ್ಲ ದೇವ್ರಿಗೆ ಇಟ್ಟಿದ್ದೀವಿ. ಅದರಲ್ಲಿ ಗೊತ್ತಲ್ಲ ಏನೇನೆಲ್ಲ ಹಾಕ್ತಾರೆ, ಹೇಗೆ ಮಾಡ್ತಾರೆ ಆ ಬೇವನ್ನ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ, ಓಕೆನಾ?
ಸರಿ, ಏನು ಮಾಡ್ಕೊಂಡು ಈಗ ಫಸ್ಟ್
ಕಡಲೆ ಮಿಕ್ಸಿಗೆ ಹಾಕಿ ಹುರ್ಕೊ.
ಕಡ್ಲಿನ ಮಿಕ್ಸಿಗೆ ಹಾಕೊಂಡು, ಇವ್ರು ಕಡ್ಲಿನ ಫುಲ್ ಪುಡಿ ಪುಡಿ ಮಾಡ್ಕೊಳಗತ್ತಿ.
ಹ್ಞೂ ಹ್ಞೂ ಹುರಿ ಕಡಲೆ.
ಹುರಿ ಕ ಹುರಿ ಕಡಲೆ, ಹುರಿ ಕಡಲೆ ಕಡಲೆ ಅಂತೀವಿ.
ಹ್ಞೂ ನಮ್ಮ ಕಡೆ ಕಡಲೆ ಅಂತೀವಿ.
ಇದು ಕೊಬ್ಬರಿ ತುರ್ಕೊಂಡಾರ,
ಬೆಲ್ಲ ಕುಟ್ಟಿ
ಕೊಬ್ಬರಿ ತುರ್ಕೊಂಡಾರ. ಆಮೇಲೆ ಬೆಲ್ಲ ಬೆಲ್ಲ ಜಜ್ಜಿಟ್ಟಾರ ಹಿಂಗೆ. ಶುಂಠಿ ಸೋಪ್, ಆಮೇಲೆ ಹಿಂಡಿ ಎಲ್ಲ ಹಾಕ್ಬೇಕಾರೆ ತೋರಿಸ್ತೀನಿ. ಗೋಡಂಬಿ,
ದ್ರಾಕ್ಷಿ ಹಾಕಿ.
ಯಾಲಕ್ಕಿ, ಆಮೇಲೆ ಇದು ಕಲ್ಸಕ್ರೆ ಅಲ್ಲಮ್ಮ, ಇದು ಕಲ್ಸಕ್ರೆ.
ಹ್ಞೂ ನೆನೆ ಹಾಕಿ.
ಇದು ಇಲ್ಲಿ ಬೆಂಗಳೂರಾಗ ಏನಂತಾರೋ ಇದಕ್ಕೆ, ಇವೇನಂತಾರ ಬ ಇದಕ್ಕೆ?
ಎದಕ್ಕೆ ಉತ್ತುತ್ತಿ.
ಉತ್ತತ್ತಿ ಅಂತಾರೆ ಅಕ್ಕ. ಇವು ಏನಕ್ಕ ಇವು?
ಖರ್ಜೂರ ಅಂತಾರ, ಉತ್ತತ್ತಿ ಅಂತಾರ.
ಉತ್ತತ್ತಿ, ಉತ್ತತ್ತಿ, ಉತ್ತತ್ತಿ ಹಣ್ಣು, ಉತ್ತತ್ತಿ ಅಷ್ಟೆ. ಇದೇನ ಏಲಕ್ಕಿ, ದ್ರಾಕ್ಷಿ, ಸೊ ಸೊ ಸಾರಿ ದ್ರಾಕ್ಷಿ.
ದ್ರಾಕ್ಷಿ. ಎರಡು ಒಟ್ಟ ಎರಡು ಒಟ್ಟ ನಿನಗೆ ಅದಕ್ಕೆ ಮತ್ತೆ
ಗೊತ್ತಾಗ್ಲಿಲ್ಲ, ನಾನು ಎಲ್ಲೋ ಇತ್ತಲ್ಲಿ ಇಲ್ಲಿ ಅಷ್ಟೆ.
ಅಡುಗೆ ಮಾಡಿದ್ರೆ ಗೊತ್ತಾಗ್ತೈತಿ ನಿನಗೆ.
Correct, right, you are right.
ಹ್ಞೂ ಮಾಡೋದೆಲ್ಲ ಮತ್ತೆ.
ಈಗ ಏನೇನ್ ಮಾಡ್ಯಾರ ಅಂದ್ರೆ ಫಸ್ಟಿಂದ ಹೇಳ್ತೀನಿ ನೋಡಿ. ಇದು ಕಡ್ಲಿ ಹುರ್ಕೊಂಡಾರ.
ಕಡ್ಲಿ ಹುರ್ಕೊಂಡಿಲ್ಲ,
ಇದು ತೋ ಕಡ್ಲಿನ ಮಿಕ್ಸಿಗೆ ಹಾಕಿರಿ, ಪೌಡ್ರ್ ಮಾಡ್ಕೊಂಡಿರಿ.
ಪೌಡ್ರು.
ಇದು ಕೊಬ್ಬರಿ, ಇದು ಬೆಲ್ಲ ಕುಟ್ಟಿಟ್ಟಾರ, ಕೊಬ್ಬರಿ ತುರಿದು ಇಟ್ಕೊಂಡಾರ, ಬೆಲ್ಲ ಕುಟ್ಟಿಟ್ಟಾರ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಕಲ್ಸಕ್ರಿ, ಆಮೇಲೆ ಇದು ಉತ್ತತ್ತಿ ಹಣ್ಣು ಇದು ಮಾಡ್ಕೊಳ ಎಲ್ಲ ಇಷ್ಟ ಪೌಡ್ರ್ ಮಾಡ್ಕೊಂಡಿದ್ರಲ್ಲ, ಬೆಲ್ಲ ಮಿಕ್ಸ್ ಮಾಡ್ಕೊಳಕತ್ತಾರ.
ಎಲ್ಲ ಮಿಕ್ಸಿ ಮಾಡಿ
ಇದ್ರೊಳಗೆ ಈ ಬೆಲ್ಲ ಮತ್ತೆ ಆ ಪೌಡ್ರ್ ಮಿಕ್ಸ್ ಮಾಡ್ಕೊಂಡು ಮತ್ತೊಂದು ರೌಂಡ್ ಮಿಕ್ಸಿಗೆ ಹಾಕ್ತಾರ. ಅದು ಬೆಲ್ಲ ಭಾಳ ಇದಾಗಿಲ್ಲ ನಮ್ಮದು,
ಬೆಲ್ಲ ಕರ್ಗ ಇದು ಪೌಡ್ರ್ ಆಗ್ಬೇಕಂದ್ರೆ ಮತ್ತೆ ಹಿಂಗೆ ಅಕ್ಕಿ ಬರೇ ಬೆಲ್ಲ ಹಾಕಕ್ಕೆ ಬರಲ್ಲ.
ಬರೇ ಬೆಲ್ಲ ಹಾಕೊಳಕ್ ಆಗಂಗಿಲ್ಲ, ಪೌಡ್ರ್ ಜೊತೆ ಮಿಕ್ಸಿಗೆ ಹಾಕಾಗತ್ತಿ. ಕಡ್ಲಿ ಪೌಡ್ರು ಮತ್ತು ಬೆಲ್ಲ ಕುಟ್ಟಿಟ್ಕೊಂಡಿದ್ದನ್ನ ಮಿಕ್ಸ್ ಮಾಡಿ ಒಂದು ನಿಮಿಷ ಕೈಯಿಂದ ಮಾಡ್ತೇವೆ, ಪುಡಿ ಮಾಡ್ಕೊಂಡವ್ರು. ಆಮೇಲೆ
ಇದನ್ನ ಸೊ ಇದು ಉತ್ತತ್ತಿ, ಗೋಡಂಬಿ, ಏಲಕ್ಕಿ.
ಉತ್ತತ್ತಿ, ದ್ರಾಕ್ಷಿ, ಏಲಕ್ಕಿ, ಹೌದು,
ಏ ದ್ರಾಕ್ಷಿ ಹಾಕಂಗಿಲ್ಲ, ಏಲಕ್ಕಿ ಹಾಕ್ಯಂದು ಸ್ವಲ್ಪ ಬಾಯಿ ಬಾಯಿಗೆ ಸಿಗ್ತಾವಂತ ಸ್ವಲ್ಪ ಅದ್ಲ ಬದ್ಲ ಹಿಂಗೆ ಅರ್ಧ ಬರ್ಧ
ಗೋಡಂಬಿ, ಏಲಕ್ಕಿ,
ಗೋಡಂಬಿ, ಏಲಕ್ಕಿ, ಉತ್ತುತ್ತಿ
ಉತ್ತತ್ತಿ ಇವನ್ನ ಒಂದು ರೌಂಡ್ ಮತ್ತೆ ಮಿಕ್ಸಿಗೆ ಹಾಕ್ಕೋಬೇಕು. ಇದು ಕೊಬ್ಬರಿ ತುರಿದಿರ್ತೀವಲ್ಲ, ಅದೊಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು.
ಬಿಸಿ ಮಾಡಿ ಅರ್ಧ.
ಒಂದು ಸ್ವಲ್ಪ ಹಾಕ್ಬೇಕಾ?
ಈ ಬೀಜ ಸರಿಗೆ ತೆಗ್ದಿಲ್ಲಮ್ಮ,
ತೆಗ್ದೀನಿ, ಓಸು ಬೀಜ ಬಿಚ್ಚೀನಿ.
ಏನು ಮರ್ತು ಅದ್ರಾಗ ಹಾಕ್ಬಿಟ್ಟಿಯಾ ಹೆಂಗ?
ಇಲ್ಲ ಇಲ್ಲ ಇಲ್ಲ, ಓಸು ತೆಗ್ದೀನಿ, ಒಂದು ಬಿಟ್ಟಿಲ್ಲ ನಾನು.
ಸಣ್ಣಗೆ ಹಿಂಗೆ ಮುರಿ ಅಂತ ಹೇಳ್ತಿಲ್ಲ ನಾನು ನಿನಗೆ.
ಮಿಕ್ಸಿ ಮುರಿತೈತೆ ಬಿಡಮ್ಮ.
ಮಿಕ್ಸಿ ಮುರಿತೈತಿ.
ಬಾಯ್ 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 ಸಿಗ್ಬೇಕು ಹಿಂಗೆ.
ಇದನ್ನ ಬೇವಿಗೆ ನೀರು ಬೇವಿಗೆ ಹಾಕ್ಯಬೇಕು, ಮತ್ತೆ ಪುಡಿ ಬೇವಿಗೆ ಹಾಕಂಗಿಲ್ಲ.
ಹ್ಞೂ ಹೌದಾ?
ಹ್ಞೂ ನೀರು ಬೇವಿಗೆ ಹಾಕೋದು ಇದೆಲ್ಲ.
ಓಕೆ.
ಇನ್ನು ನಾಳೆ ನೀರು ಮಾಡ್ತೀವಲ್ಲ, ಇದು ಇಷ್ಟೇ.
ಹ್ಞೂ
ಇದು ಕೊಬ್ಬರಿ ಕಲಸಿದ್ರೆ ಆತು. ಇದು ಒಣ ಪೌ ಒಣ ಬೇವು. ಇದು ಬೇವಿನ ಹೂವು ಹಾಕ್ಬೇಕು ತಡಿ.
ಬೇವಿನ ಎಲ್ಲೆಲ್ಲಿ ಇರ್ತತಲ್ಲ ಆ ಹೂವು, ಇದು ಹೂ ಬೇವಿನ ಇದ್ರದ್ದು
ಬೇವಿನ ಹೂವು ಕೊಬ್ಬರಿ
ಅದು ಹಾಕಿ ಕೊಬ್ಬರಿ ಹಾಕ್ಬೇಕು.
ನೀರು ಬೇವಿಗೆ ಹಾಕ್ಯನಕ್ಕೆ ಬರ್ತೈತಿ. ಉತ್ತುತ್ತಿ, ಗೋಡಂಬಿ, ಏಲಕ್ಕಿ
ಅದು ಪೇಸ್ಟ್ ಮಾಡ್ಕೊಂಡಿದ್ದು, ಅದು ಪೌಡ್ರ್, ಕೊಬ್ಬರಿ,
ಪೇಸ್ಟ್ ಎಲ್ಲ ಪೌಡ್ರು. ಇದು ಕೊಬ್ಬರಿ ಪೌಡ್ರು, ಇದು ಮಾವಿನಕಾಯಿ ಪೌಡ್ರು, ಮಾವಿನಕಾಯಿ ತುರಿದಿದ್ದು.
ಮಾವಿನಕಾಯಿ ತುರಿದಿಟ್ಕೊಂಡಿದ್ದು,
ಇದು ಏನು ಏನು ದ್ರಾಕ್ಷಿ, ಇದು ಕಲ್ಸಕ್ರೆ.
ಏನದು ದ್ರಾಕ್ಷಿ, ಇದು ಕಲ್ಸಕ್ರಿ. ಇದೆಲ್ಲ ನಾಳೆಗಾ?
ನಾಳೆಗಿದೆಲ್ಲ ನೀರು ಬೇವು ನಾಳೆ ಹುಣ್ಸೆಹಣ್ಣೆನೆ ಹಾಕಿ ಹೊಸದು ತಣ್ಣ ನೀರಿನಾಗ ಅದನ್ನು ಬೇಯಿಸಿ ಕಲಸಿ ಎತ್ತಿಡ್ಬೇಕು.
ಹ್ಞೂ. ಸೊ ಇದನ್ನ ಇದ್ರ ಮೇಲೆ ಹಿಂಗೆ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡ್ಬೇಕಾ?
ಆಮೇಲೆ ಇದನ್ನ ಹಾಕಿ ಇದನ್ನು ಕಲಸ್ಕೊಂಬಿಡ್ಬೇಕು. ಅದಕ್ಕೆ ಎಷ್ಟು ಬೇಕು ಅಷ್ಟು ಪೌಡ್ರು. ಇದಕ್ಕೆ ಬೇವಿನ ಹೂವು
ಸೊ ಇನ್ನೂ ಅರ್ಧ ನಾಳೆ ನೋಡಬೇಕು ಏನೈತೆ ಏನೇನೈತೆ ಅಂತ.
ನಾಳೆ ನಾಳೆ ಹೀಗೆ ಕಲಸಿಟ್ಕೊಳಕ್ಕೆ ಬರಲ್ಲ.
ಓಕೆ, ಡನ್.
ನಾಳೆ ಇಷ್ಟು ಸದ್ಯಕ್ಕೆ.
ಸದ್ಯಕ್ಕೆ ಇಷ್ಟ? ಓಕೆ.
ಆ್ಯಂಡ್ ನಮ್ಮನೇಲಿ ಈಗ ಬೋಂಡ, ಬಿಸಿ ಬಿಸಿ ಬೋಂಡ ರೆಡಿ ಆಗ್ತಾ ಇದೆ. ಆ್ಯಂಡ್ ಮಧ್ಯಾಹ್ನಕ್ಕೆ ಸಾರು ಕೂಡ ರೆಡಿ ಆಗ್ತಾ ಇದೆ. ನುಗ್ಗೆಕಾಯಿ ಸಾರು ಮಾಡ್ತಿದ್ದೀವಿ. ಆ್ಯಂಡ್ ಇಲ್ಲಿ ಹೆಸರುಬೇಳೆ ರೆಡಿ ಆಗಿದೆ.
ಇದು ನುಗ್ಗೆಕಾಯಿ ಸಾರು ರೆಡಿಯಾಗಿದೆ. ಆ್ಯಂಡ್ ಅಲ್ಲಿ ಬೋಂಡ ಆಗ್ತಾ ಇದೆ. ಇದೆ ಆಂಟಿ,
ಅದು ಶಾವಿಗೆ ಬಸ್ಸಕ್ಕೆ.
ಓಕೆ, ಶಾವಿಗೆ ಮಾಡ್ತಾರೆ, ಶಾವಿಗೆ ಬಸುತ್ತವ್ರೆ. ಇವಳು ನೋಡಿ, ಅಲ್ಲ ಇವತ್ತು ಟ್ರೆಡಿಷ್ನಲ್ ವೇರ್ ಹಾಕೊಳ್ಳೋದಲ್ವಾ ನೀನು?
ಹ್ಯಾಪಿ ಯುಗಾದಿ. ನೀವು ಅಂತ ಪರಿ ಕೆಲಸ ಮಾಡ್ಸಕತ್ತೀರಿ ಮತ್ತೆ.
ಏನ್ ಮಾಡ್ದವ ನೀನು ಬೆಳಗ್ಗೆಯಿಂದ ಅಂತ ಪರಿ ಕೆಲಸ? ಸ್ನಾನ ಮಾಡ್ಕೊ ಬಂದಿದ್ಯಾ ಅಷ್ಟೇ. ಸೊ ಚಿತ್ರಾನ್ನ ಆಸ್ ಯೂಶುವಲ್, ಚಿತ್ರಾನ್ನನೇ ಇವತ್ತು ನಮ್ಮ ಮನೇಲಿ ಟಿಫನ್ನು. ಸೊ ಚಿತ್ರಾನ್ನ, ಹಪ್ಪಳ, ಆಮೇಲೆ ಶಾವಿಗೆ, ಸ್ವೀಟು ಬಂದ್ಬಿಟ್ಟು ಶಾವಿಗೆ, ಚಿತ್ರಾನ್ನ, ಹಪ್ಪಳ, ಶಾವಿಗೆ, ಬೋಂಡ, ಆಮೇಲೆ ಅಷ್ಟೇ ಗೈಸ್, ಸಾರು, ಅನ್ನ ಅಷ್ಟೇ ಅಷ್ಟೇ ಮಾಡಿರೋದು. ಒಬ್ಬಟ್ಟು ಮಾಡಲಿಲ್ಲ, ಶಾವಿಗೆ ಮಾಡ್ತಿರೋದ್ರಿಂದ ಒಬ್ಬಟ್ಟು ಮಾಡಿಲ್ಲ, because ಎರಡು ಸ್ವೀಟ್ ಸ್ವೀಟ್ ಆಗ್ಬಿಡುತ್ತೆ ಅಂತ. ಇನ್ ಕೇಸ್ ಒಬ್ಬಟ್ಟು ತಿನ್ನಬೇಕು ಅನ್ಸಿದ್ರೆ ಆಚೆಯಿಂದ ಇಲ್ಲ ನಮ್ಮಮ್ಮ ಮನೇಲಿ ಹೋಗ್ಬಿಟ್ಟು ತಿನ್ಕೊ ಬರ್ತೀನಿ ಅಷ್ಟೇ. ನನ್ನ ಮಗಳನ್ನ ತೋರಿಸ್ತೀನಿ ತಾಳಿ ನಿಮಗೆ. ಗೈಸ್, ಯುಕ್ತ ಅವರಪ್ಪ ತಂದಿರೋ ಡ್ರೆಸ್ ಹಾಕೊಂಡು ಹೇಗೆ ಕಾಣಿಸ್ತದಲ್ಲ ಚಿನ್ನಮ್ಮ?
ಹ್ಮ್
ಏನು ಜುಟ್ಟೆಲ್ಲ ಸೈಡ್ಗೆ ಹೋಗ್ಬಿಟ್ಟಿದೆ, ಜುಟ್ಟು ಸೈಡ್ಗೆ ಹೋಗ್ಬಿಟ್ಟಿದೆ.
ಹಾಂ, ಅದಂಗೆ ಸ್ಮೈ ಅದಂಗೆ ಅದು ನಾರ್ಮಲ್.
ಅದು ನಾರ್ಮಲ್ಲಾ?
ನೋಡಲ್ಲಿ ಗ್ರಿಷನ್ನ.
ಗ್ರಿಷ ತೋರಣ ಕಟ್ತಾ ಇದ್ದಾಳೆ. ಆಯ್ ಗ್ರಿಷಾ, ರೆಸ್ಪೆಕ್ಟೇ ಇಲ್ಲ, ಫುಲ್ ಆ್ಯಂಡ್ ರೆಸ್ಪೆಕ್ಟ್.
ಗ್ರಿಷ ಅವ್ರು ಗ್ರಿಷ ನನ್ ಮಾತಾಡ್ತಾನೆ ಇಲ್ಲ, ಸ್ವಲ್ಪ ಏನೋ ಏನು ಕೊಡಿಸ್ತಾನೆ ಇಲ್ಲ.
ಏನು ಕೊಡಿಸ್ತಿಲ್ಲ?
ಆ ಗೊಂಬೆ ಅದು ಆ ಥರ ಕೊಡಿಸ್ತಾನೆ ಇಲ್ಲ, ಆ ಥರ ಕೊಡ್ತೀನಿ ಅಂದು ಕೊಡ್
ಅವ್ರ ಮನೇಲಿ ಹಬ್ಬ ಮಾಡ್ತದೆ, ನೀನು ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾ ಇದೀಯಾ?
ಹ್ಞೂ ಹ್ಞೂ
ಸರಿ ಬಾ ಮನೆಗೆ, ಟಿಫನ್ ಮಾಡುವಂತ ಬಾ, ಟಿಫನ್ ಮಾಡ್ಕೊಂಡು ಹೋಗುವಂತ ಬಾ. ಏಯ್ ಬಾರೇ. ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು ಓ ಯುಕ್ತ ನೋಡಿ ಗಾಯ್ಸ್, ಜಡೆ ನೋಡಿ ಗಾಯ್ಸ್, ಯುಕ್ತಂದು ಎಷ್ಟು ಚೆನ್ನಾಗಿದೆ. ಎಲ್ಲ ಯುಕ್ತ ಹೆಂಗ್ ಕಾಣಿಸ್ತಿದೆ?
ಹ್ಞೂ
ಸೊಪ್ಪು, ಆ ಸೊಪ್ಪು ಜೊತೆ ತಿನ್ಬೇಕು. ಬೆಲ್ಲ, ಬೆಲ್ಲನ ಬರೀ ಬೆಲ್ಲ ತಿನ್ಬಾರ್ದು. ಗ್ರೀನ್ ಕಲರ್ ಹಾಕೋ, ಬಾಯಿಗೆ ಹಾಕೋ, ಹಾಕೊಂಡು ತಿನ್ನು, ಕಚ್ಚಿ ಕಚ್ಚಿ ತಿನ್ನು, ಕಚ್ಚು ಹಾಕೋ ಬಾಯಿಗೆ, ಬೇಗ ಹಾಕೋಬೇಕು.
ಹ್ಞೂ
ಹ್ಞೂ ಚೆನ್ನಾಯ್ತಲ್ಲ?
ಯಾರಿ ಮಾಲೋ ಯಾರಿ ಬಾಲೋ ಸೂಜಿ ಬಲೆ ಕಂಡ ಬಾಲೋ.
ಹ್ಞೂ.
ಚೆನ್ನಾಯ್ತೀನಿ, ತಿನ್ನು, ಕಚ್ಚಿ ನುಂಗ್ಬೇಕು.
ರೆಡಿ?
ನೋಡಿ ಗೈಸ್, ಹಾಂ ಹಬ್ಬಕ್ಕೆ ರೆಡಿ ಆಗ್ಬಿಟ್ಟವನು
ಚೆನ್ನಾಯ್ತಲ್ಲ? ಯಾರಿ ಬಾಲೋ ಯಾರಿ ಬಾಲೋ ಸೂಜಿ ಬಲೆ ಕಂಡ ಬಾಲೋ.
ನಾನೊಂದು ತೋರ್ಸ. ಸೊ ನೋಡಿ ಗೈಸ್, ನಮ್ಮ ಯಜಮಾನ್ರು ಕೊಡ್ಸಿರೋ ಸೀರೆ ಉಟ್ಕೊಂಡಿದ್ದೀನಿ.
ನೋಡಿ ನಿಂತ
ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿರುತ್ತೆ ಅಂತಾನೆ. ಸೊ ಇದು ಆ್ಯಕ್ಚುಲಿ ನಂದು ಹಳೆ ಬ್ಲೌಸೇ. ಸೊ ಹಳೆ ಬ್ಲೌಸ್ಗೆ ಇದು ಮ್ಯಾಚ್ ಆಗ್ತಾ ಇದೆ ಅಲ್ವಾ? ಇಷ್ಟು ಕ್ಲೀನಾಗಿ ಮ್ಯಾಚ್ ಆಗ್ತದೆ. ಆ್ಯಂಡ್ ಆ ಬ್ಲೌಸ್ ಕೂಡ ಸೇಮ್ ಪ್ಲೇನ್ಗೆ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಹೊಲ್ಸೋ ಅವಶ್ಯಕತೆ ಇಲ್ಲ.
ನೆಕ್ಲೇಸು ಚೆನ್ನಾಗಿದೆ ಅದು.
ಆ್ಯಂಡ್ ಇದು ಇದು ಗೋಲ್ಡೆ, ಇದು ಗೋಲ್ಡೆ. ಏನು ನಾನು ಹಾಕೊಂಡಿರೋದೆಲ್ಲ ಗೋಲ್ಡೆ ಗೈಸ್. ನನ್ನ ಬಳೆನೂ ಗೋಲ್ಡು, ನನ್ನ ಕೈಯಲ್ಲಿರೋ ಉಂಗುರಗಳು ಗೋಲ್ಡು, ಎಲ್ಲ ಗೋಲ್ಡ್. ಇವತ್ತು ಹಬ್ಬ ಅಲ್ವಾ, ಸೊ ಅದಕ್ಕೆ ಬಂಗಾರಿ ಆಗ್ಬಿಟ್ಟಿದ್ದೀನಿ. ಹಳಿ ಮೇಷ್ಟ್ರಿ ಹಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ.
ಚೆನ್ನಾಯ್ತಲ್ಲ? ಚೆನ್ನಾಯ್ತಾ? ಚೆನ್ನಾಯ್ತಾ ಡ್ರೆಸ್?
ಹಾಂ
ಹಿಂಗೆ ಹೋಗ್ಲಾ ಆಚೆ? ಸ್ವಲ್ಪ ಕೆಲಸ ಐತೆ, ಹೋಗೋದು ಆಮೇಲೆ.
ಹೋಗು, ಹಬ್ಬ ಅಲ್ಲ ಅವತ್ತು.
ಏ ಏನೋ ಅನ್ಕೊಂಬಿಟ್ರೆ ಯಾರನ್ನ.
ಏನು ಏನ್ ಅನ್ಕೋತಾರೆ ಅಲ್ಲೋಡಲ್ಲ, ಅದು ಪುಟ್ಟ ಪುಟ್ಟ ರಾಜ್ಕುಮಾರ್ ಎಷ್ಟು ಕ್ಯೂಟಾಗಿ ಕಾಣಿಸ್ತಾರಲ್ಲ ಪುಟ್ಟ ರಾಜ್.
ಆಕ್ಚುಲಿ ಒಂದು ಮೀಟಿಂಗ್ ಐತೆ, ಒಂದು ಮೀಟಿಂಗ್ ಐತೆ. ಏನೇ ಏನೇ ಹಂಪೆಗೆ ಒಂದು ಮೀಟಿಂಗ್ ಐತೆ, ಹಿಂಗೆ ಹೋಗ್ಬಿಡ್ಲಾ?
ಹಾಂ, ಹ್ಞೂ ಹಂಪೆ
ಅಪ್ಪ.
ಹಾಂ, ಹಂಪೆ ಇಂಟರ್ನ್ಯಾಷನಲ್. ಏನಿತ್ತ
ಹಾಂ,
ಬೇವು ಬೆಲ್ಲ ತಿಂದು ಒಳ್ಳೆ
ಏನಿದು?
ಬೆಲ್ಲ.
ಮಾತಾಡಿ ಅನ್ನು.
ಬೆಲ್ಲ ಬೆಲ್ಲ ಕೊಟ್ಟೆ, ಬೇವು ಕೊಟ್ಟಿಲ್ಲ.
ಎರಡೂ ಕೊಡಬೇಕು, ಗ್ರೀನ್ ಕಲರು ಅದು ಎರಡೂ ಒಟ್ಟಿಗೆ ಕೊಡಬೇಕು. ಹೇಳು ಪಪ್ಪಂಗೆ, ಪ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನು.
ಹ್ಞೂ
ಹೇಳು, ಕೊಟ್ಬಿಟ್ಟು ಹೇಳ, ಹೇಳು.
ಹ್ಞೂ ಹಾಂ ಅಪ್ಪ, ಏಳು ಬೆಲ್ಲ ತಿಂದು,
ಬೇವು ಬೆಲ್ಲ.
ಏಳು ಬೆಲ್ಲ ಅಲ್ಲ ಇತ್ತ.
ಬೇವು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ.
ಹ್ಞೂ, ನೀನು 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 ಅಷ್ಟೇ ಇತ್ತ, ಬೇವು ಬೆಲ್ಲ ತಿಂದು
ಹ್ಞೂ ನಾನು
ಏ ಅವಳು ತಿಂದ್ಲು, ನೀನು ತಿನ್ನೋ ಪಾಪ, ಹುಡುಗಿ ತಿನ್ಸ್ತಾರೆ.
ಒಳ್ಳೆ ಪರವಾಗಿಲ್ಲ, ತಿನ್ನು. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಾಯ್ತಾ? ಹಾಂ, ಓಕೆನಾ ಆಯ್ತಾ? ನಾನು ತಿನ್ನಲ್ಲ, ನೀನು ನನಗೆ ಕೊಡು. ಕೊಡಿ. ಇದೇನಿದು?
ಇದು ಇದು ಬೆಲ್ಲ, ಇದು ಬೆಲ್ಲ, ಇದು ಇದು
ಹಾಂ, ಏನಿದು?
ಇದು ಬೇವು,
ಬೇವು.
ಇದೇನಿದು?
ಹ್ಞೂ
ಬೇವು ಬೆಲ್ಲ. ಅಪ್ಪ ತಿನ್ನಪ್ಪ, ಎಷ್ಟು ಮಾತಾಡ್ತೀಯ ಅನ್.
ಹ್ಞೂ
Thank you ತಾ.
ಮಮ್ಮಿ, ನೀನು ಕೇಳ್ತಿದ್ದೀನಿ.
ನನಗೂ ಕೊಡ್ತೀಯ ಮಗನೇ?
ಏನಿತ್ತು ಅಷ್ಟು ಅಷ್ಟು ದೊಡ್ಡ ಕೂದಲು ಬಂದ್ಬಿಟ್ಟಿದೆ ನಿನಗೆ?
ಹ್ಞೂ ಹೌದು ಅಪ್ಪ.
ಹಾಂ, ಯಾವಾಗ ಬಂತು?
ಹ್ಞೂ
ಯಾವಾಗ ಬಂತು?
Thank you ಮಗಳೇ.
ಅನ್ಕ ನಾನು ಜಾಸ್ತಿ ಎಣ್ಣೆ ಹಚ್ಕೊತಿದ್ದಲ್ಲಪ್ಪ, ಅದಕ್ಕೆ.
ಎಲ್ಲ ಹಿಂದೆ ತಿರುಗು. ಜಡೆ ನೋಡ್ರು, ಎಣ್ಣೆ ಹಚ್ಕೋತಿಲ್ಲ
ಏನೋ ಜಾಸ್ತಿ?
ಎಣ್ಣೆ ಹಚ್ಕೊತೀನಲ್ಲ ಅದಕ್ಕೆ.
ಅದಕ್ಕೆ ಬೆಳ್ದೈತಂತ.
ಹೌದಾ?
ನಮ್ಮನೆ ಸುಖ ಪುರುಷಿ ಅಂದ್ರೆ ಈಕಿನೇ. ಏ ಸನ್ನಿ, ಎಷ್ಟೊತ್ತು ನಿದ್ದೆ ಮಾಡೋದಂತ ನೀನು? ದಿಂಬೇಕಾ ನಿನಗೆ ನಿದ್ದೆ ಮಾಡಕ್ಕೆ? ಆ ಬರೀ ನಿದ್ದೆ ನಿದ್ದೆ ನಿದ್ದೆ, ಯಾವಾಗಾರ ನೋಡಿ ಮಕ್ಕಂತಿರ್ತೀಯಲ್ಲ ನಿನಗೇನು ನಿನಗೆ? ನೋಡ ಹಂಗ ಕಣ್ಣು ಮುಚ್ತಾಳ. ಮುಚ್ಚು ಮುಚ್ಚು ಕಣ್ಣು ಮುಚ್ಚು ಮುಚ್ಚು ಕಣ್ಣು. ಆಯ್ತು ಮಲ್ಕ ಹೋಗ್ಲಿ.
ಸೊ ಗೈಸ್, ಈಗ ನಮ್ಮಮ್ಮ ಮನೆಗೆ ಬಂದಿದ್ದೀವಿ. ಅವ್ರಿಗೆ ಹೇಳಿಲ್ಲ ನಾವು ಬರೋದು, ಸೊ ಸರ್ಪ್ರೈಸ್ ಆಗಿ ಬಂದಿದ್ದೀವಿ. ಬನ್ನಿ, ಅವ್ರ ರಿಯಾಕ್ಷನ್ ತೋರಿಸ್ತೀವಿ. Hi, happy Ugadi.
Same to you, thank you. ಫೋನೇ ಮಾಡಿದ್ವಲ್ಲ ಅನ್ಕೊಂಡಿದ್ದೆ.
ನಾನು ಮಾಡಿದೆ, ನಿಂದು ನೀನು ಎತ್ತಲಿಲ್ಲ ಅವಾಗ.
ಹಾಂ, ಹೌದಾ?
ಹಿಂಗೆ ಬನ್ನಿ. ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ ಲಿಖಿತ್ ಅವ್ರೆ, ಹ್ಯಾಪಿ ಯುಗಾದಿ. ಯಾರಿದು? ಹೋಗಲ್ಲಿ ಮಾತಾಡ್ಸೋಗು, ಅಲ್ಲೇ ಗೊಂಬೆ ಹಿಡ್ಕೊಂಬಿಟ್ಟ.
ನಿಮ್ಮಮ್ಮ ಬರ್ಲಿಲ್ವೇನೆ? ಯಾಕೆ
ಕರ್ಸ್ರಿ ಬರ್ತೀರಾ ಅಂತ ಹೋಗ್ ಬರ್ರಿ, ಪರವಾಗಿಲ್ಲ.
ಇಲ್ಲ.
ನಮ್ಮಮ್ಮ ಅದು ಫುಲ್ ಶೀತ ಆಗ್ಬಿಟ್ಟೈತೆ ಗಂಟ್ಲು.
ಮಾಡಿದ್ಯಾ ಹಬ್ಬದ ಅಡುಗೆ?
ಬೋವ ತಗೋ ವಡೆ,
ಏನು ಮಾಡಿದ್ದೀರಾ? ವಡೆ, ಬಿಸಿ ಬಿಸಿ ವಡೆ.
ಬಿಸಿ ಬಿಸಿ ವಡೆ.
Nice, thank you.
ಆಮೇಲೆ ಪುಳಿಯೋಗರೆ ಗೊಜ್ಜು ತುಂಬ ಚೆನ್ನಾಗಿದೆ. ಇಲ್ಲಿ ಬೇಳೆ ಸಾರು ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಆಮೇಲೆ ಬದನೆಕಾಯಿ ಪಲ್ಯ,
ಒಬ್ಬಟ್ಟು ಆ್ಯಕ್ಚುಲಿ ನಾನು ಒಬ್ಬಟ್ಟು ತಿನ್ಬೇಕು ಅಂತ ಬೆಳಗ್ಗೆಯಿಂದ ಭಾವಿಸ್ಕೊಂಡಿದ್ದೆ.
ಇದು ಒಬ್ಬಟ್ಟು. ಆಮೇಲೆ ಕೋಸಂಬರಿ ಮಾಡಿದ್ದೀನಿ, ಈಚೆಗೆ ತೆಗಿತೀನಿ ಅಲ್ಲಿ.
ಇಲ್ಲೇ ಕಾಣಿಸ್ತು ಬಿಡು.
ಅಲ್ಲಲ್ಲ, ಸ್ವಲ್ಪ ತೆಗಿತೀನಿ, ತಿನ್ನಿರಂತೆ. ಕೋಸಂಬರಿ,
ಒಬ್ಬಟ್ಟು ಗೈಸ್, ವರ್ಷದ ಮೊದಲನೇ ಒಬ್ಬಟ್ಟು. ಹ್ಮ್ ಹ್ಮ್
ಕೋಸಂಬರಿ, ಮೊಸರು ಮಜ್ಜಿಗೆ ತಿನ್ನು.
ಹ್ಮ್ ಹ್ಮ್ ಸೊ ನಮ್ಮ ಮನೇಲಿ ನಮ್ಮಮ್ಮ ಮಾಡಿರೋ ಪುಳಿಯೋಗರೆ ನಂಗೆ ಸಖತ್ ಇಷ್ಟ ಆಗುತ್ತೆ.
ಫೋನ್ ಬಂಗಾರ.
ಸೊ ಪುಳಿಯೋಗರೆ ಮಾಡಿದ್ದಾರೆ, ಒಬ್ಬಟ್ಟು, ಹಾಗೆ ಹೆಸರುಬೇಳೆ ಜೊತೆಗೆ ವಡೆ ಮಾಡಿದರು. ವಡೆ ಅಂತೂ ಸಖತ್ತಾಗಿತ್ತು, ಸಖತ್ ಕ್ರಿಸ್ಪಿಯಾಗಿತ್ತು.
ನಾನು ಕೇಳಾಗ್ತಾ ಇಲ್ಲ, ನಾಲ್ಕು ಬೇಕಾದ್ರೆ
ಇಲ್ಲ ಆಂಟಿ, ಒಂದೇ ಸಾಕು.
ಅಲ್ಲ, ಪಿಂಕಿಗೆ ವಿಡಿಯೋ ಮುಂದೆ ಒಂದು ಮೂರು.
ತಿನ್ನೆ, ಎರಡು ತಿನ್ನೆ. ತಿನ್ನೆ, ಚೆನ್ನಾಗಿರ್ತವೆ. ನಾನೇ ಹಾಕ್ಸ್ಕೊಂಡ್ಬಿಡ್ತೀನಿ ನೋಡೊಮ್ಮೆ.
ನಿಮ್ ಕಡೆ ತಿಂದು ಮಾಡಲ್ಲ ವಡೆನ? ತಿಂದೆ ಪುಟಿ ಪುಟಿ ನಿಂಗೆ ಇನ್ನೊಂದು.
ಸಾಕು ಸಾಕು, ಎರಡು ಹಾಕಿದ್ಯಾ ಅವಾಗ ಎಷ್ಟು ತಿನ್ನೋದು?
ಅಮ್ಮಮ್ಮ ಅಮ್ಮಮ್ಮ
ಪಲ್ಯ ಕೊಡಮ್ಮ, ವಿಡಿಯೋ ಮಾಡ್ತಾ ಇದ್ದೀನಿ.
ಪಲ್ಯ ಪಲ್ಯ ಎಲ್ಲರಿಗೂ ಪಲ್ಯ ಕೊಡಲ್ಲ.
Wow, super. Bye daddy, bye Ranjita, bye ಎಲ್ರಿಗೂ ಬಾಯ್.
ಬಾಯ್ ಡ್ಯಾಡಿ, ಬಾಯ್ ದಾದಾ.
ಈ ಕಡೆ ತಿರ್ಗೋ, ಡ್ಯಾನ್ಸ್ ಮಾಡು. ನಾ ಡ್ರೈವರ,
ಓ
ನನ್ನ ಲವ್ವರ, ನಾ ಡ್ರೈವರ,
ನನ್ನ ಲವ್ವರ
ಹಾಗೆಳ ದೂರ.
ಆ
ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು ಹಾಡ ಯುಕ್ತ ಅವ್ರೆ? ನೆಕ್ಸ್ಟ್ ಯಾವ್ದು ಹಾಡಾಡಕ್ ಇಷ್ಟಪಡ್ತೀರಾ?
ಈ ಕಡೆ ತಿರ್ಗಿ ಹೇಳು.
ಮುಂಜಾನೆ ಏ ಸೋತೆ ಹೋದೆ ಸೋತೆ ಹೋದೆ ಅಲ್ಲ ನೀನ್ ಹೇಳ್ತಿದ್ದೆ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯಾಸೆ
ನನ್ನ ಎದೆಗೆ ಇಳಿಸೋ ಭಾಷೆ ಅನುರಾಗದಲ್ಲಿ ಕೊನೆ
ಬಿಡಿಸೋ ಭಾಷೆ ಅನುರಾಗದಲ್ಲಿ ಬೀದಿಯಲ್ಲಿ ನನಗೂ ನಿನಗೂ
ನನಗೂ ನಿನಗೂ ಮರೆ ಮಾಡಿ.
ಮನೆ
ಮಾಡಿರುವೆ ಒಳಗೆ ಬರಲು
ಕಿಟಕೀಲೆ ನಾ ಕಾದೆ.
ನೀನೆ ನಾಕಾನೆ
ಊರಲ್ಲಿ ಯಾರಿಲ್ಲ.
ಊರಲ್ಲಿ ಯಾರಿಲ್ಲ.
ಊರಲ್ಲಿ ಯಾರಿಲ್ಲ ಇಷ್ಟು ಮಂದಿ ನಿನ್ನನ್ನೇ ಪ್ರೀತಿಸುವೆ, ಹೃದಯದ ಚೇರಲ್ಲಿ ನಿನ್ನನ್ನು ಒಂದು ತಿರಿ ಒಂದು ಒಂದು
ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ, ಹೃದಯದ ಕೂರಿಸಿ ನಿನ್ನನ್ನೇ ಪ್ರೀತಿಸುವೆ.
ಒತ್ತಿರಿಗಿಸಲೇನು
ಸಲೇನೆ ತಿರಿ ತಿರಿ
ಮಾತು ಮಾತಲ್ಲಿ ಸೆಳೆತ ಇನ್ನು ಹೇಳುತ್ತಿದೆ, ಇನ್ನು ಕೇಳುತ್ತಿದೆ, ಎದೆ ಬಡಿತ ನನಗೆ ಊರಲ್ಲಿ.
ನಿನ್ನ ಹೇಳಬೇಕು ನನಗೆ ಕೊನೆಯ ಜನ ಊರಲ್ಲಿ ಯಾರಿಲ್ಲ ನನ್ನಂತ ಊರು.
ಯುಕ್ತ, ರಾಗ ರಾಗದಲ್ಲಿ ಹೇಳು ಚಿನ್ನಮ್ಮ, ರಾಗವಾಗಿ ಹೇಳು.
ಮಮ್ಮಿ, ಮಮ್ಮಿ ಅಲ್ಲ, ರಾಧಾ ಅವ್ರ ಕಾ ರಾಧಾ ಅವ್ರ ಕಾಲೇಜಲ್ಲಿ ಡ್ಯಾನ್ಸ್ ಮಾಡ್ತಾರಲ್ಲ, ಒಂದಾನೊಂದು ಕಾಲ ನೀನು ಶ್ರೀ ಕೃಷ್ಣ,
ಊರಲ್ಲಿ ಯಾರಿಲ್ಲ ಅಂತ. ಹ. ಹ. ಒಂದೊಂದು ಕಾಲದಲ್ಲಿ.
ಒಂದಾನೊಂದು ಕಾಲ ನೀನು,
ಏಯ್, ಒಂದಲ್ಲ.
ಒಂದಾನೊಂದು ನಾಳಿ ನೀನು ಶ್ರೀ ಕೃಷ್ಣ, ಒಂದಾನೊಂದು ನೀನು.
ಶ್ರೀಕೃಷ್ಣ ನನ್ನ ಬಂಧುವೇ ನೀನು, ಶ್ರೀ
ಈಕಿ ಭರತನಾಟ್ಯ ಮಾಡ್ತಾಳಕ್ಕ. ಓ ಇಷ್ಟ
ಶ್ರೀ
ಕೃಷ್ಣ, ಬೇಡಿದೆ ನಿನ್ನ
ಭರತನಾಟ್ಯ ಮಾಡ ಐಗಿರಿ ನಂದಿನಿ.
ಕೃಷ್ಣ ನೋಡ್ರೆ.
ಆಸರೆಯ ಆಲಿಸಬಾರಯ್ಯ ಈ ಮೊರೆಯ ಹನುಮನ ಹೊಸೆನಲಿ ನೀನೇ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ.
ಆಡಿಸು ಬಾರಯ್ಯ ಮೊರೆಯ ನಿಜ ಪ್ರಾಣ ಕೃಷ್ಣ. ಏ ಕೃಷ್ಣ, ಹಾಡು ಹೇಳಿದ್ರೆ ಆಯ್ತಾ? ಇದು ಅಮ್ಮನ್ನ ಪಾತಿ ಹೇಳ್ತಾರೆ.
ಅಮ್ಮ ಅಮ್ಮನ ಪಾತಿಯ ಅಪತ ತೀತಿ ಅಪಾತಿತು ಪಪಾತಿತು ಅಪಾತಿಯ ಅಮ್ಮನ ಪಾತಿಯ ಅಪತ ತೀತಿ.
ಅಮ್ಮನ ಪಾಟಿಗೆ ಓ ಕ್ಲಾ.
ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಸೊ ಇವತ್ತಿನ ದಿನ ವಾಸ್ ಓಕೆ ಓಕೆ ಅಷ್ಟೇ. ಆ, ಏನೋ ಒಂದು ಸ್ವಲ್ಪ ಏನೋ ಅಂತಾರೆ, ಆ, ಯುಗಾದಿ ಲೇಗೆ ಬೇವು ಬೆಲ್ಲ ಸಿಹಿ ಕಹಿ. ಸೊ ಅವೆರಡೂ ಇವತ್ತು ನಾನು ಅನುಭವಿಸ್ದೆ. ಚೆನ್ನಾಗಿತ್ತು ಒಂಥರ ದಿನ ಚೆನ್ನಾಗಿತ್ತು, ಒಂಚೂರು ಬೇಜಾರು ಆಯಿತು, ಎಲ್ಲನೂ ಚೆನ್ನಾಗಿತ್ತು. ಸೊ ಅಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, bye, good night.